Hello friends, welcome back to my channel. Friends, ಇವತ್ತು ನಾವು ಹೀರೆಕಾಯಿ ತೊಗೊಂಡು ಹೀರೆಕಾಯಲ್ಲಿ ಪಲ್ಯ ಮಾಡೋಣ. ಇದು ದೋಸೆ, ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಇಷ್ಟ ಆಗುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ರಸಭರಿತವಾದ ಮಸಾಲೆ ಸಿಂಪಲಾಗಿ ಹಾಕಿ ತುಂಬ ಚೆನ್ನಾಗಿರೋ South indian style ಪಲ್ಯ ಮಾಡೋಣ. ಅದಕ್ಕೆ ಹೀರೆಕಾಯಿ ಚೆನ್ನಾಗಿರೋದನ್ನು ಬಲ್ದಿದೆ ಇರೋದನ್ನು ತೊಗೊಂಡು ಸಣ್ಣ ಸಣ್ಣದಾಗಿ ಹೆಚ್ಕೋತಾ ಇದ್ದೀನಿ. ಫ್ರೆಂಡ್ಸ್, ಈಗ ಒಂದು ಪ್ಯಾನ್ ಇಟ್ಕೊಂಡು ಹೀರೆಕಾಯಿನ ಸಣ್ಣಕ್ಕೆ ಹೆಚ್ಕೊಂಡಾಯಿತು. ಪ್ಯಾನಿಗೆ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಸ್ವಲ್ಪ ಬಿಸಿ ಆಗಲಿ. ಫ್ರೆಂಡ್ಸ್, ಈಗ ಸಾಸಿವೆ ಚಟಪಟ ಅನ್ನುತ್ತೆ. ಈಗ ನಾವು ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಒಂದು ಸ್ಪೂನಷ್ಟು ಕಡಲೆಬೇಳೆ. ಕಡಲೆಬೇಳೆ ಹೀರೆಕಾಯಿ ಪಲ್ಯಕ್ಕೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್. ಈಗ ಕಡಲೆಬೇಳೆ ಸ್ವಲ್ಪ ಫ್ರೈ ಆಗಲಿ. ಸ್ವಲ್ಪ ಇಷ್ಟು ಫ್ರೈ ಆದ ತಕ್ಷಣ ನಾನು ಒಂದು ದೊಡ್ಡ ಈರುಳ್ಳಿ ತೊಗೊಂಡಿದ್ದೀನಿ, ಕಟ್ ಮಾಡ್ಕೊಂಡಿರೋದು. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಫ್ರೈ ಆದ ತಕ್ಷಣ ಟೊಮೊಟೊ, ನಾನಿಲ್ಲಿ 2 ಟೊಮೊಟೊ ಇಟ್ಕೊಂಡಿದ್ದೀನಿ. ಟೊಮೊಟೊ ಸ್ವಲ್ಪ ಉಪ್ಪೆಲ್ಲ ಹತ್ಕೊಂಡ ತಕ್ಷಣ ಇದಕ್ಕೆ ಹೀರೆಕಾಯಿ, ನೀವೆಷ್ಟು ಪಲ್ಯ ಮಾಡಬೇಕಾಗಿರುತ್ತೋ ಅಷ್ಟು ಹೀರೆಕಾಯಿನ ಹಾಕಿ. ಸ್ವಲ್ಪ ಅರಿಶಿನ, ಒಂದು 1/4 ಸ್ಪೂನು ಅರಿಶಿನ ಹಾಕಿದ್ದೀನಿ. ಇದನ್ನೆಲ್ಲ ಎಣ್ಣೆ ಜೊತೆ ಹೊಂದ್ಕೊಳ್ಳೋ ಥರ ಗೂರಾಡೋಣ.
ಇದನ್ನೊಂದು ಸ್ವಲ್ಪ ಹೊತ್ತು ಸಿಮ್ಮಿಗಿಡೋಣ. ಸಿಮ್ಮಿಗಿಟ್ಟು ಒಂದು ಮಸಾಲೆನ ರುಬ್ಕೊಳ್ಳೋಣ. ಫ್ರೆಂಡ್ಸ್, ಈಗ ರುಬ್ಬಕ್ಕೆ ನಾವು ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿನ ಪೀಸ್ ಮಾಡ್ಕೊಂಡಿದ್ದೀನಿ. ಫ್ರೆಶ್ ಆಗಿರೋ ತೆಂಗಿನಕಾಯಿ ತೊಗೊಳ್ಳಿ. ಮತ್ತು ಪುಟಾಣಿ ಅಂದರೆ ಕಡಲೆ, ಹುರ್ಗಡ್ಲೆ ತೊಗೊಂಡಿದ್ದೀನಿ ಒಂದು 2 ಟೇಬಲ್ ಸ್ಪೂನಷ್ಟು. ಒಂದು ಟೊಮೊಟೊ ಮತ್ತು 2 ಬ್ಯಾಡಗಿ ಮೆಣಸಿನ್ಕಾಯಿನ ನೀರಲ್ಲಿ ಕುದಿಸ್ಕೊಂಡು ತೊಗೊಂಡಿದ್ದೀನಿ. ಇದನ್ನು ಸಿಪ್ಪೆ ತೆಗೆದುಬಿಟ್ಟು ಇದನ್ನು ರುಬ್ಬೋದು. ಓಕೆನಾ ಫ್ರೆಂಡ್ಸ್? ಇಲ್ಲಿ ನಾವು ಖಾರದ ಪುಡಿ ಸ್ವಲ್ಪ, ಯಾಕೆಂದರೆ 2 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ, ಒಂದು 3/4 ಸ್ಪೂನು ಖಾರದ ಪುಡಿ ತೊಗೊಳ್ಳೋಣ. ಮತ್ತು ಧನಿಯಾ ಪುಡಿ, ಧನಿಯಾ ಪುಡಿ ತೊಗೊಳ್ಳಿ. ಮತ್ತು ಇದನ್ನೆಲ್ಲ ಆ್ಯಡ್ ಮಾಡ್ಕೊಳ್ಳೋಣ ಇದಕ್ಕೆ. ಹುರ್ಗಡ್ಲೆ ಇಲ್ಲ ಹುರ್ಗಡ್ಲೆ ಪುಡಿ ತೊಗೊಳ್ಳಿ. ಮತ್ತು ಫ್ರೆಶ್ ಆಗಿರೋ ತೆಂಗಿನಕಾಯಿ, ಸಿಪ್ಪೆ ತೆಗೆದಿರುವಂಥ ಟೊಮೊಟೊ, ಈ ಥರ ಟೊಮೊಟೊನ ಮತ್ತು ಒಣಮೆಣ್ಸಿನ್ಕಾಯಿ ತೊಗೊಳ್ಳೋದ್ರಿಂದ ನಿಮಗೆ ಗ್ರೇವಿ ಚೆನ್ನಾಗಿ ಬರುತ್ತೆ. ಒಣಮೆಣ್ಸಿನ್ಕಾಯಿ 2, 1 ಟೊಮೊಟೊ, ಇದಿಷ್ಟನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಈಗ ಇದನ್ನು ತಕ್ಕೊಳ್ಳೋಣ. ಈ ಥರ ಸ್ವಲ್ಪನೇ ಮಿಕ್ಸ್ ಆಗಿದೆ ಸಣ್ಣೂರಿಗೆ. ಈಗ ನಾವು ರುಬ್ಬಿರೋಂಥ ಗ್ರೇವಿನ ಆ್ಯಡ್ ಮಾಡಿ ಬೇಕಾಗಿರೋಷ್ಟು ನೀರನ್ನ ಆ್ಯಡ್ ಮಾಡೋಣ. ಎಷ್ಟು ಬೇಕೋ ಅಷ್ಟು ನೀರು ಆ್ಯಡ್ ಮಾಡಿ. ಫ್ರೆಂಡ್ಸ್, ಇದಕ್ಕೆ ಬೇಕಾಗಿರೋಷ್ಟು ಮಸಾಲೆಗೆಲ್ಲ ಅಥವಾ ರುಬ್ಬಿರೋದಕ್ಕೆಲ್ಲ ನೀರು ಹಾಕ್ಕೊಂಡು ಹಾಕಿದ್ದೀನಿ. ಇದಕ್ಕೆ ಅತಿ ಹೆಚ್ಚು ನೀರು ಬೇಡ. ಹೀರೆಕಾಯಿ ಜಾಸ್ತಿ ನೀರನ್ನ ತಗೊಳ್ಳೋದಿಲ್ಲ. ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳೋಣ. ಈಗ ಇದನ್ನು ಒಂದು 2 ವಿಷಲ್ ಮಾಡಿದ್ರೆ ಹೀರೆಕಾಯಿ ಪಲ್ಯ ರೆಡಿ ಆಗುತ್ತೆ. ನೋಡಿ, ಈ ಥರ ಕನ್ಸಿಸ್ಟೆನ್ಸಿಗೆ ಮಾಡಿ ಇದನ್ನು ಕುಕ್ಕರ್ 2 ವಿಷಲ್ ಮಾಡೋಣ. ಓಕೆ ಫ್ರೆಂಡ್ಸ್, 2 ವಿಷಲ್ ಆಗಲಿ. ಚಪಾತಿ ಜೊತೆ ಇದನ್ನು ಉಪ್ಪನ್ನು ನೋಡ್ಕೊಳ್ಳಿ, ಉಪ್ಪು ಖಾರ ನೋಡಿಕೊಂಡು ಕುಕ್ಕರ್ ಆನ್ ಮಾಡಿದ್ರೆ ಆಯಿತು. ಓಕೆ ಫ್ರೆಂಡ್ಸ್, ನೋಡೋಣ ಆಮೇಲೆ. ಫ್ರೆಂಡ್ಸ್ ನೋಡಿ, ಈಗ ಈ ಥರ ಪಲ್ಯ 2 ವಿಷಲಾಗಿ ಆರಿದ್ಮೇಲೆ ಈ ಥರ ಚೆನ್ನಾಗಾಗುತ್ತೆ ಪಲ್ಯ. ಇದನ್ನು ಸರ್ವಿಂಗ್ಗೆ ಪ್ಲೇಟಿಗೆ ತಗೊಳ್ಳೋಣ. ನೋಡಿ ಫ್ರೆಂಡ್ಸ್, ರುಚಿಯಾಗಿರೋ ಚಪಾತಿ ಮತ್ತು ಹೀರೆಕಾಯಿ ಪಲ್ಯ ಚೆನ್ನಾಗಿರುತ್ತೆ. ನೀವು ಈ ಥರ ಒಮ್ಮೆ ಮಾಡಿ ನೋಡಿ, ಇಷ್ಟ ಆಗುತ್ತೆ ನಿಮಗೆಲ್ಲ. ಓಕೆ ಫ್ರೆಂಡ್ಸ್, ನನ್ನ ಚಾನಲ್ಲು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you so much.